ಇಲ್ಲಿ
ಇಲ್ಲಿ ಅನ್ನ ಸಾರು, ಚಪಾತಿ, ಮುದ್ದೆ ಎಲ್ಲ ಚೆನ್ನಾಗಿರುತ್ತೆ.
ಹಾಂ ರೇಟು?
ರೈಟು ಮೂವತ್ತು, ಆ ಪ್ರೈಸು ಮೂವತ್ತು ರೂಪಾಯಿ.
ಓಕೆ.
ಎಲ್ಲ ಸಸ್ತ, ಹೊಟ್ಟೆ ತುಂಬ ಊಟ, ತೊಂಬಟ್ಟಾಗಿದೆ, ಭೋಜನ ಚೆನ್ನಾಗಿದೆ.
ಹಾಂ, ಹೊಟ್ಟೆ ರೆಗ್ಯುಲರ್ ಊಟದ ಪಾಯಿಂಟಾ ಸರ್ ಇದು?
ಹ್ಞೂ ಇಲ್ಲಿ ಮನೆ ಹತ್ರ ಇದ್ರೆ ಖಂಡಿತ ಇಲ್ಲೇ ಬರೋದು, ಬೇರೆ ಎಲ್ಲೂ ಹೋಗಲ್ಲ.
ಓಕೆ ಓಕೆ ಹಾಂ ಹಾಂ ಏನು ನಾಟಿ ಸ್ಟೈಲು?
ತುಂಬ ಚೆನ್ನಾಗಿ ಮಾಡ್ತಾರೆ. ರೆಗ್ಯುಲರ್ ಇಲ್ಲೇ ನಾಟಿ style,
ಓಹೋ, ಒಳ್ಳೆ ಪದ ಹೇಳು.
home made home made home made food.
Home made food. Okay.
ಒಳ್ಳೆ ಊಟ ಒಂದು ಚೆನ್ನಾಗಿರುತ್ತೆ.
ಸೊ ನಿಮ್ಮ ನಾನ್ ವೆಜ್ಜು ನಿಮ್ಮ ಫೇವ್ರೇಟಾ ಸರ್ ಇಲ್ಲಿ?
ಹಾಂ,
ಓಕೆ <laughs> ಓಕೆ.
ಬೆಳಿಗ್ಗೆ ಬ್ರೇಕ್ಫಾಸ್ಟು ಚೆನ್ನಾಗಿ ಮಾಡ್ತಾರೆ.
ಹಾಂ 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 ಓಕೆ, ರೈಟ್ ಸರ್.
ಬೆಳಿಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟ ತುಂಬ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ನೋಡಿದ್ರಲ್ಲ ನೀವು ವೀಡಿಯೋ ಮಾಡಿ ನೋಡ್ತಿದ್ರಲ್ಲ ನೋಡಿ, ಎಲ್ಲರೂ ಎಲ್ಲರೂ ಬರ್ತಾರೆ, ಹೊಟ್ಟೆ ತುಂಬ್ತದೆ, ತೊಂದರೆ ಇಲ್ಲ.
ಹೌದು ಹೌದು, ರೀಸನಬಲ್ ಪ್ರೈಸ. ಹಾಂ, ಸೊ ಐವತ್ತು ರೂಪಾಯಿಗೆ ಒಳ್ಳೆ ವೆಜ್ ಊಟ ಹೊಟ್ಟೆ ತುಂಬುತ್ತೆ.
ಹ್ಞೂ
ನೂರ ಹತ್ತು ನೂರ ಇಪ್ಪತ್ತು ರೂಪಾಯಿ ಒಳ್ಳೆ non veg full meals almost.
non ವೆಜ್ ಊಟ full meal.
Okay ಓಕೆ ಹ್ಞೂ ಹ್ಞೂ
ಹೊಟ್ಟೆ ತುಂಬ ಊಟ ಸಿಗುತ್ತೆ. ನಮ್ಮ ಇದಕ್ಕೆ ಕಾಸಿಗೆ ತಕ್ಕನಾಗಿ ಊಟ ಕರೆಕ್ಟಾಗಿದೆ.
ರೈಟ್. ನಮ್ಮ ಸೂರಿ ಸಂತೆ ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆದ್ಮೇಲೆ ನಾನು ಮೊನ್ನೆ ತಾನೇ ಒಂದು ವೆಜಿಟೇರಿಯನ್ ಮೆಸ್ ಹೋಟೆಲ್ ಬಗ್ಗೆ ತಿಳಿಸಿದೆ. ಇವತ್ತು ಮತ್ತೊಂದು ನಾನ್ ವೆಜ್ ಮೆಸ್ಸಿನ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ಅಂತೂ ಬಹಳ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಇದು ಎಲ್ಲಿದೆ ಅಂತಂದ್ರೆ ಬಹಳ ಈಸಿ ಲ್ಯಾಂಡ್ ಮಾರ್ಕ್ ಹುಡ್ಕೋದು. ನಾಗರಬಾವಿ ಸೆಕೆಂಡ್ ಸ್ಟೇಜ್ ಅಲ್ಲಿ ತೆರಿಗೆ ಭವನ ಅಂತ ಇದೆ, ನನ್ನ ಹಿಂದೆ ಇದೆ ನೋಡಿ. ಈ ತೆರಿಗೆ ಭವನದ ಮುಂದೆ ನಿಂತ್ಕೊಂಡ್ರೆ ನೀವು ಎಡಗಡೆ ಅಲ್ಲಿ ಕಾಣುತ್ತೆ ನಿಮ್ಗೆ ಇದೊಂದು ಶೆಡ್. ಈ ಶೆಡ್ಡೇ ನಿಮ್ಗೆ ಶಿವ ಮೆಸ್ ಅಂತ. ಇಲ್ಲಿ ಬಂದ್ರೆ ನಿಮ್ಗೆ ಅದ್ಭುತವಾದ ನಾನ್ ವೆಜ್ ಸಿಗುತ್ತೆ, ಪ್ಲಸ್ ವೆಜ್ ಊಟನೂ ಸಿಗುತ್ತೆ. ವೆಜ್ ಅಲ್ಲಿ ಸಾಂಬಾರು ಮತ್ತೆ ರಸಂನ ಬೇರೆನೆ ಇಟ್ಟಿರ್ತಾರೆ. ಇಲ್ಲಿ ಬಂದ್ರೆ ನಿಮ್ಗೆ ಒಳ್ಳೆ ಮುದ್ದೆ ಊಟ ಸಿಗುತ್ತೆ, ಚಪಾತಿ ಊಟ ಸಿಗುತ್ತೆ, ಪರೋಟ ಊಟ ಸಿಗುತ್ತೆ, ವಿಶೇಷವಾಗಿ ನಾನ್ ವೆಜ್ ಸಿಗುತ್ತೆ. ಶಿವ ಮೆಸ್ ಅಂತ ಇದ್ರ ಹೆಸರು. ನಮ್ಮ ಫ್ರೆಂಡ್ ಒಬ್ರು ಇಲ್ಲಿ ಊಟ ಮಾಡಿ ಸರ್ ಖಂಡಿತ ಇಲ್ಲಿ ವಿಡಿಯೋ ಮಾಡಿ ಭಾಳ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಅದನ್ನ ನೋಡ್ಕೊಂಡು ಹೋಗಕ್ ಬಂದಿದ್ದೀನಿ. ಬನ್ನಿ ಇಲ್ಲಿ ಊಟ ಮಾಡ್ತಾ ಮತ್ತೇನು ವಿಶೇಷ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ ಸೂರಿ ಸಂತೆ ಚಾನಲ್. ಏನು ಸಾಂಬಾರು ನಿಮ್ಮ ಇಷ್ಟ ಬಂದಷ್ಟು ಹಾಕೊಳ್ಳೋದಾ?
ಹೌದೌದು.
ಓ ಸೂಪರ್.
ಸಾಂಬಾರು ರಸಮ್ ಇದೆ, ಚೆನ್ನಾಗಿದೆ.
ಹಾಂ ಹಾಂ ಹಾಂ
ವೆಜ್ ಮಾತ್ರ, ನಾನ್ ವೆಜ್ ಮಾತ್ರ ಅವರೇ ಹಾಕ್ತಾರೆ.
ಓಕೆ.
ಹಲೋ.
ಅಣ್ಣ ನಮಸ್ಕಾರ.
ಹಾಂ, ಹೇಳಿ ಸರ್.
ಆ, ಹೆಂಗಿದೆ ಅಣ್ಣ ಊಟ ಇಲ್ಲಿ?
ಚೆನ್ನಾಗಿದೆ.
ಓಕೆ.
ವೆಜ್ಜು, ನಾನ್ ವೆಜ್ಜು ಎಲ್ಲ ಚೆನ್ನಾಗಿದೆ ಊಟ.
ಹಾಂ ಹ್ಞೂ ವೆಜ್ ಸಾಂಬಾರು ರಸಮ್ ನೀವೇ ಹಾಕ್ಕೊಳ್ಳೋದಾ?
ಹೌದೌದು.
ಉಳಿದ ನಾನ್ ವೆಜ್ ಮಾತ್ರ ಅವ್ರು ಹಾಕ್ತಾರೆ.
ನಾನ್ ವೆಜ್ ಅವರ.
ಓಕೆ. ಸೊ ಏನು ಮುದ್ದೆ ಊಟ ತೊಗೊಂಡಿದ್ರ ಇವತ್ತು?
ಅನ್ನ, ಸಾರು, ರೊಟ್ಟಿ, ಚಪಾತಿ.
ರು- ಚಪಾತಿ.
ಹೌದು.
ಓಕೆ. ಎಷ್ಟಾಗುತ್ತೆ ಒಂದು ಊಟಕ್ಕಿಲ್ಲಿ?
ಐವತ್ತು ರೂಪಾಯಿ ಆಗುತ್ತೆ.
ಐವತ್ತು ರೂಪಾಯಿ. ಓ, ಐವತ್ತು ರೂಪಾಯಿಗೆ ಹೊಟ್ಟೆ ತುಂಬ ಊಟ.
ಹೌದು.
ಸರ್ ನಮಸ್ಕಾರ.
ನಮಸ್ತೆ, ಶಿವಯ್ಯ ಅಂತ.
ಏನು ಸರ್ ತಮ್ಮ ಹೆಸರು? ಶಿವ ಮೆಸ್ಸಲ್ಲಿ ಒಂದೊಂದು ಸಲ ಅಂತೂ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ರಶ್ ಇರುತ್ತೆ.
ಹೌದು,
ಏನು ಸರ್ ನಿಮ್ಮ ಮೆಸ್ಸಿನ ವಿಶೇಷ?
ಹೆಸರು ಹೆಸರು ಓಮ್ ಪ್ರಾಡಕ್ಟ್ ಅಲ್ಲ.
Home product. Okay. So ಎಷ್ಟು ವರ್ಷ ಆಯ್ತು ಸರ್ ಈ ಹೋ- ಇಲ್ಲಿ ಮೆಸ್ ಸ್ಟಾರ್ಟ್ ಮಾಡಿ?
ಆಯಿತು, ಏಳು ವರ್ಷ ಆಯಿತು ಇದು ರೆಡಿ ಮಾಡಿ.
ಎಷ್ಟು?
ಏಳು ವರ್ಷ ಆಯಿತು.
ಏಳು ವರ್ಷ.
ಈ ಸರ್ಕಲಲ್ಲಿ ಏಳು ವರ್ಷ ಆಯಿತು.
ಓಕೆ ಓಕೆ. ಇದಕ್ಕೂ ಮುಂಚೆ ತಾವೇನು ಮಾಡ್ತಾ ಇದ್ರಿ ಸರ್?
ಮುಂಚೆ ಬಿಸ್ನೆಸ್ಸೇ ಮೆಜೆಸ್ಟಿಕಲ್ಲಿ ಮಾಡ್ತಾಯಿದ್ವಿ.
ಮೆಜೆಸ್ಟಿಕ್ಕಲ್ಲಿ. ಸೊ ಇವಾಗ ಅಲ್ಲಿಲ್ವಾ ಮೆಜೆಸ್ಟಿಕ್ಕಲ್ಲಿ?
ಇವಾಗ ಅಲ್ಲಿ ಇಲ್ಲಿ ಇಲ್ಲಿ ಬಂದು ಮಾಡ್ತಾಯಿದ್ದೀವಿ.
Okay okay. ಅಂದರೆ ಈ ಹೋಟೆಲ್ ಬಿಸ್ನೆಸ್ ಬರೋಕ್ಕೂ ಮುಂಚೆ ತಾವೇನು ಮಾಡ್ತಾ ಇದ್ರಿ?
ನಾವು ಹೋಟ್ಲ್ ಬರೋಕ್ಕೆ ಬಿಸ್ನೆಸ್ಸು ಬಿ ಹೂವು ವ್ಯಾಪಾರ ಮಾಡ್ತಾಯಿದ್ವಿ.
ಹೂವು ವ್ಯಾಪಾರ. Okay okay. ಎಲ್ಲಿ ಮಾರ್ಕೆಟಲ್ಲಿ ಹೋಲ್ಸೇಲ್ ತೊಗೊಂಡು ಹಂಗೆ ಮಾಡ್ತಾಯಿದ್ರು.
ಮಾರ್ಕೆಟಲ್ಲಿ ಹೋಲ್ಸೇಲ್ ವ್ಯಾಪಾರ ಮಾಡ್ತಾಯಿದ್ವಿ.
ಓಕೆ. ಏನು ಅನಿಸುತ್ತೆ ಆ ಬಿಸ್ನೆಸ್ಗೂ ಇದಕ್ಕೂ ನಿಮಗೆ?
ಎಲ್ಲ ಒಂದೇ ಬಿಸ್ನೆಸ್ಸು. ಆ ಬಿಸ್ನೆಸ್ ಸ್ವಲ್ಪ ಡೌನ್ ಆಯಿತು, ಈ ಬಿಸ್ನೆಸ್ಸು ಕೈ ಹಾಕಿದ್ವಿ.
ಓಕೆ. ಸೊ ಇವಾಗ ಅನ್ನಪೂರ್ಣೇಶ್ವರಿ ದೇವಿ ಕೈ ಹಿಡಿದಾಳೆ.
ಹಿಡಿದಾಳೆ.
ಸರಿ ಸರ್. ಇನ್ನು ಇದು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೋಟೆಲ್ ಕೆಲಸ ಗೊತ್ತಿತ್ತಾ ನಿಮಗೆ, ಕುಕ್ಕಿಂಗ್ ಇದೆಲ್ಲ?
ಕುಕ್ಕಿಂಗ್ ಅಂದರೆ ಫಸ್ಟು ನಮ್ಮ ಅಣ್ಣವ್ರ ಜೊತೆ ಮಾಡ್ತಾಯಿದ್ದೆ ಮೆಜೆಸ್ಟಿಕಲ್ಲಿ.
ಓಕೆ.
ಆಮೇಲೆ ಅವ್ರು ಬಿಟ್ಟು ಬಂದು ಇಲ್ಲಿ ಮಾಡಿದೆ ನಾವು.
ಹಾಂ ಹಾಂ. ಓಕೆ ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಏನು ಸರ್ ತಮ್ಮ ಹೆಸರು?
ರತನ್ ಅಂತ.
ರತನ್. ಆ, ತಾವು ಏನು ಮಾಡ್ತಾ ಇದ್ದೀರಾ ಸರ್?
ಇಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ ಇಲ್ಲಿ ಪಿ ಎಸ್ ಆಗಿ.
Okay okay. ಹೇಗೆ ನಿಮ್ಮ ರೆಗ್ಯುಲರ್ ಊಟದ ಪಾಯಿಂಟಾ ಸರ್ ಇದು?
ಹ್ಞೂ ಇಲ್ಲಿ ಮನೆ ಹತ್ರ ಇದ್ರೆ ಖಂಡಿತ ಇಲ್ಲೇ ಬರೋದು, ಬೇರೆ ಎಲ್ಲೂ ಹೋಗಲ್ಲ.
ಓಕೆ ಓಕೆ.
ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾಂ ಹಾಂ.
ಅದಕ್ಕೆ ರೆಗ್ಯುಲರ್ ಇಲ್ಲೇ ನಾಟಿ style,
ಏನು ನಾಟಿ ಸ್ಟೈಲು? ಓಹೋ, ಒಳ್ಳೆ ಪದ ಹೇಳಿದ್ರು.
home made home made home made food.
Home made food. Okay.
ಒಳ್ಳೆ ಊಟ ಒಂದು ಚೆನ್ನಾಗಿರ್ತದೆ.
ಸೊ ನಿಮ್ಮ ನಾನ್ ವೆಜ್ಜು ನಿಮ್ಮ ಫೇವ್ರೇಟಾ ಸರ್ ಇಲ್ಲಿ?
ಹಾಂ, <laughs>
ಓಕೆ <laughs> ಓಕೆ ಓಕೆ ಓಕೆ.
ನಾನು ಫೇವ್ರೇಟ್ ನಮ್ಮದು. ಇಲ್ಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟು ಚೆನ್ನಾಗಿ ಮಾಡ್ತಾರೆ.
ಹಾಂ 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 ಹಾಂ.
ಬೆಳಿಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟ ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ, ರೈಟ್ ಸರ್. ಪ್ರೈಸ್ ಏನು ಅನ್ಸುತ್ತೆ ಹೊರಗಡೆ ಕಂಪೇರ್ ಮಾಡೋದಕ್ಕೆ ಇಲ್ಲಿ?
ಅದಕ್ಕೆ ನೋಡಿದ್ರಲ್ಲ ನೀವು ವೀಡಿಯೋ ಮಾಡಿ ನೋಡ್ತಿದ್ರಲ್ಲ ನೋಡಿ, ಎಲ್ಲರೂ ಎಲ್ಲರೂ ಬರ್ತಾರೆ, ಊಟನೂ ತುಂಬ್ತದೆ, ತೊಂದರೆ ಇಲ್ಲ.
ಹೌದು ಹೌದು, ರೀಸನಬಲ್ ಪ್ರೈಸು. ಹಾಂ. ಸೊ ಐವತ್ತು ರೂಪಾಯಿಗೆ ಒಳ್ಳೆ ವೆಜ್ ಊಟ ಹೊಟ್ಟೆ ತುಂಬುತ್ತೆ.
ಹ್ಞೂ
ನೂರ ಹತ್ತು ನೂರ ಇಪ್ಪತ್ತು ರೂಪಾಯಿ ಒಳ್ಳೆ non veg full meals almost.
non ವೆಜ್ ಊಟ full meal same.
Okay, right. Thank you so much sir. Thank you.
ತಮ್ಮದು ಯಾವ ಊರು?
ನಮ್ಮದು ಮಳವಳ್ಳಿ.
ಮಳವಳ್ಳಿ. ಓಕೆ. ಎಷ್ಟು ವರ್ಷ ಆಯ್ತು ಬೆಂಗ್ಳೂರಿಗೆ ಬಂದು ತಾವು?
ಬೆಂಗಳೂರಿಗೆ ಬಂದು ಹದಿನೆಂಟು ವರ್ಷ ಆಯಿತು.
ಹದಿನೆಂಟು ವರ್ಷ. Okay okay. ನಿಮ್ಮ ಈ ಮೆಸ್ಸಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಇರುತ್ತಾ ಹೇಗೆ ಸರ್?
ಬೆಳಗ್ಗೆ ಮಧ್ಯಾಹ್ನ ಮಾತ್ರ, ರಾತ್ರಿ ಇರಲ್ಲ.
ಬೆಳಗ್ಗೆ ಮಧ್ಯಾಹ್ನ ಮಾತ್ರ. ಸೊ ಹಾಂ ಹಾಂ.
ಬೆಳಗ್ಗೆ ಟಿಫನ್ ವೆಜ್ ಇರುತ್ತೆ, ಮಧ್ಯಾಹ್ನ ನಾನ್ ವೆಜ್ಜು ವೆಜ್ ಎರಡು ಇರುತ್ತೆ,
ಓ, ನಾನ್ ವೆಜ್ಜು ವೆಜ್ ಎರಡು ಇರುತ್ತೆ.
ಎರಡು ಇರುತ್ತೆ.
ಓಕೆ. ಏನೇನು ಇರುತ್ತೆ ಸರ್ ಟಿಫನ್ ಇಲ್ಲಿ ಬೆಳಗ್ಗೆ?
ಬಟ್ ಟಿಫನ್ನು ದೋಸೆ, ಇಡ್ಲಿ, ಪೂರಿ, ಚಿತ್ರಾನ್ನ, ಪುಳಿಯೋಗರೆ, ರೈಸ್ ಬಾತಲ್ಲೇ ದಿನ ಒಂದೊಂದು ರೈಸ್ ಬಾತ್ ಇರುತ್ತೆ.
ಓಕೆ. ಹಾಂ ಹಾಂ. ಓಕೆ. ಇದು ಮಧ್ಯಾಹ್ನ ಸರ್?
ಮಧ್ಯಾಹ್ನ ವೆಜ್ ಇರುತ್ತೆ, ನಾನ್ ವೆಜ್ಜು ಇರುತ್ತೆ.
ಓಕೆ. ನಾನ್ ವೆಜ್ಜಲ್ಲಿ ಏನೇನು ಮಾಡ್ತೀರಾ ಸರ್?
ನಾನ್ ವೆಜ್ ಮಟನ್ ಇರುತ್ತೆ, ತಲೆ ಮಾಂಸ, ಕೈಮಾ, ಬೋಟಿ, ಮಟನ್ ಲಿವರು, ಬ್ಲೆಡ್ ಫ್ರೈ, ಮುದ್ದೆ, ರೈಸು, ಪರೋಟ, ಚಪಾತಿ ಇಷ್ಟು ಇರುತ್ತೆ.
ಹಾಂ ಹಾಂ. ಏ ಹ್ಞೂ ಹ್ಞೂ ಹ್ಞೂ. ಓ, ಇಷ್ಟು ಇರುತ್ತೆ. ಟಿಫನ್ ರೇಟ್ ಹೇಗೆ ಸರ್ ನಿಮ್ಮಲ್ಲಿ?
ಟಿಫನ್ ರೇಟೆಲ್ಲ ಕಮ್ಮಿ ಸರ್, ಮೂವತ್ತೈದು ರೂಪಾಯಿ ಟಿಫನ್ ರೇಟು.
ಬರೀ ಮೂವತ್ತೈದು ರೂಪಾಯಿ.
ರೈಸ್ ಬಾತ್ ಮೂವತ್ತೈದು, ಎರಡು ದೋಸೆ ಮೂವತ್ತು ರೂಪಾಯಿ, ಎರಡು ಇಡ್ಲಿ ಮೂವತ್ತು,
ಹಾಂ ಹಾಂ. ಓಹೋ. ಹಾಂ ಹಾಂ. ಓಕೆ
ಚಿಕ್ಕ ಇಡ್ಲಿ ತೊಗೊಂಡ್ರೆ ನಲವತ್ತು, ನಾಲ್ಕು ಇಡ್ಲಿ ಬರುತ್ತೆ.
ಓಕೆ ಓಕೆ.
ಹಾಂ,
ಮಧ್ಯಾಹ್ನ ಊಟದ್ದು ಸರ್ ಪ್ರೈಸು?
ಊಟದ್ದು ವೈಟ್ ರೈಸ್ ಬಂದು ನಲ್ವತ್ತು ರೂಪಾಯಿ, ಎರಡು ಪರೋಟ ನಲ್ವತ್ತು ರೂಪಾಯಿ.
ಹಾಂ ಹಾಂ ಹಾಂ. ಸೊ ನಾನ್ ವೆಜ್ ಬೇಕಂದರೆ?
ಮುದ್ದೆ ನಾನ್ ವೆಜ್ ಬಂದು ತಗೊಂಡ್ರೆ ಚಿಕನ್ ಹಾಫ್ ಎಪ್ಪತ್ತು, ಬೋಟಿ ತೊಂಬತ್ತು, Mutton one eighty,
ಹ್ಞೂ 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 ಹ್ಞೂ. okay. So ಒಟ್ಟೆ ಒಳ್ಳೆ ಒಂದು ನೂರು ರೂಪಾಯಿ ತಂದರೆ ಒಳ್ಳೆ ನಾನ್ ವೆಜ್ ಊಟ ಮಾಡ್ಬೋದು.
ನೂರ ಇಪ್ಪತ್ತು ರೂಪಾಯಿ ಊಟ, ನೂರ ಇಪ್ಪತ್ತು ರೂಪಾಯಿ ಒಳ್ಳೆ ಊಟ ಮಾಡ್ಬೋದು.
ಒಳ್ಳೆ ನಾನ್ ವೆಜ್ ಊಟ. ನಲ್ವತ್ತರಿಂದ ಐವತ್ತು ರೂಪಾಯಿಗೆ ಒಳ್ಳೆ ವೆಜ್ ಊಟ.
ಹಾಂ, ವೆಜ್ ಊಟ
ಓಕೆ. ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸಲ್ಲಿ ಮನೆ ಊಟ ಸಿಗುತ್ತೆ. ಓಕೆ. ಇದು ಅಡುಗೆ ಎಲ್ಲ ನೀವೇ ಇಲ್ಲೇ ಮಾಡೋದು, ಮಸಾಲೆ ಎಲ್ಲ ನೀವೇ ರೆಡಿ ಮಾಡೋದು?
ಮನೇಲಿ ಮಾಡಿ ಮನೆ ಮನೇಲಿ ರೆಡಿ ಮಾಡ್ಕೊಂಡು ಇಲ್ಲಿ ಬಂದು ಯಾವ ವ್ಯಾಪಾರ
ಓಕೆ ಓಕೆ. ಹಾಂ, ಬಳಸೋಂಥ ಮಸಾಲೆ ಎಲ್ಲ ನೀವೇ ರೆಡಿ ಮಾಡೋದೆ.
ನಮ್ಮದು ಓನ್ ಮಸಾಲ. ಹ್ಞೂ,
ಸೊ ಕೆಮಿಕಲ್ಲು, ಸೋಡಾ ಗಿಡ ಆ ಥರದ್ದೆಲ್ಲ ಏನು ಬಳಸಲ್ಲ.
ಅವೆಲ್ಲ ಅವೆಲ್ಲ
Okay, right sir. Customer ಏನು ಏನು ಏನಂತಾರೆ ಸರ್ ನಿಮ್ಮ ಫುಡ್ ಬಗ್ಗೆ?
ಕಸ್ಟಮರ್ ತುಂಬ ಲೈಕ್ ಮಾಡ್ತಾರೆ ಸರ್, ತುಂಬ ಇಷ್ಟಪಡ್ತಾರೆ.
ತುಂಬ ಲೈಕ್ ಮಾಡ್ತಾರೆ. ಓಕೆ ಸರ್. ಒಂದು ಸಲ ತಿಂದವರು ಮತ್ತೆ ಅವ್ರ ಫ್ರೆಂಡ್ಸ್ನೆಲ್ಲ ಕರ್ಕೊಂಬರ್ತಾರೆ.
ಮತ್ತೆ ಬಂದೆ, ಮತ್ತೆ ಬ ಬರಲಿ. ಹಾಂ.
ಓಕೆ ಓಕೆ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಓಕೆ
ಇಲ್ಲಿ ಬಿಡಿ ಬರೋಣ.
ಓಕೆ. ಹೇಗಿದೆ ಸರ್ ಊಟ ಇಲ್ಲಿ?
ತುಂಬ ಚೆನ್ನಾಗಿದೆ ಸರ್.
ಓಕೆ. ನೀವು ರೆಗ್ಯುಲರಾ ಇಲ್ಲಿ?
ಅದೇ ಇಲ್ಲಿ ನಾಗರಬಾವಿಲಿದ್ದರೆ ಈ ಕಡೆನೇ ಬರೋದು ನಾವು.
ಓಕೆ ಓಕೆ.
ಅಲ್ಲೇ ತುಂಬ ವರ್ಷದಿಂದ ಇಲ್ಲೇ, ಆಗಲೇ ಹತ್ತತ್ರ ಆರೇಳು ವರ್ಷದಿಂದ ನಮಗೆ ಇರೋರನ್ನೇ.
ಹಾಂ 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 ಹಾಂ. ಓಹೋ ಹೋ ಹೋ.
ಹಾಗಾಗಿ ನಾವು
ಆರು ಏಳು ವರ್ಷದಿಂದ ರೆಗ್ಯುಲರಾಗಿ ಬರ್ತೀರಿ.
ರೆಗ್ಯುಲರ್ ಆಗಿ ಇಲ್ಲಿ ನಾಗರಬಾವಿಲಿದ್ದರೆ ಈ ಕಡೆನೇ ಬರೋದು.
ಸೂಪರ್. ಹಾಂ ಹಾಂ. Fix. Okay okay ಹಾಂ ಹಾಂ.
ತುಂಬ ಚೆನ್ನಾಗಿ ಮಾಡ್ತಾರೆ. ಬೆಳಗ್ಗೆ ಟಿಫನ್ನು ತುಂಬ ಚೆನ್ನಾಗಿರುತ್ತೆ. ಹೊಟ್ಟೆ ತುಂಬ ಊಟ ಸಿಗುತ್ತೆ.
ಓಕೆ.
ನಮ್ಮ ಇದಕ್ಕೆ ಕಾಸಿಗೆ ತಕ್ಕನಾಗಿ ಊಟ ಕರೆಕ್ಟಾಗಿದೆ.
ಹ್ಞೂ ಹ್ಞೂ. Right. Thank you sir, thank you.
Okay sir, thank you.
ಅಣ್ಣ, ಹೆಂಗಿತ್ತು ಊಟ?
ಸೂಪರಾಗಿದೆ ಅಣ್ಣ.
ಓಕೆ, ಏನು ಡೈಲಿ ಬರ್ತೀರಾ ಇಲ್ಲಿಗೆ?
ಹಾಂ, ಡೈಲಿ ಬರ್ತೀವಿ.
ಏನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಇಲ್ಲಿ ಅನ್ನ ಸಾರು, ಚಪಾತಿ, ಮುದ್ದೆ ಎಲ್ಲ ಚೆನ್ನಾಗಿರುತ್ತೆ.
ಹಾಂ, ರೇಟು?
ರೈಟು ಮೂವತ್ತು, ಆ ಪ್ರೈಸು ಮೂವತ್ತು ರೂಪಾಯಿ.
ಓಕೆ, ಹಾಂ, ಹೊಟ್ಟೆ.
ಎಲ್ಲ ಸಸ್ತ, ಹೊಟ್ಟೆ ತುಂಬ ಊಟ, ಬೊಂಬಾಟಾಗಿದೆ, ಭೋಜನ ಚೆನ್ನಾಗಿದೆ.
Okay, thank you
Thank you.
sir. ನಮಸ್ಕಾರ.
ಹಾಂ, ಹೇಳಿ ಸರ್.
ಏನು ಸರ್ ನಿಮ್ಮ ಹೆಸರು?
ಸುನಿಲ್ ಸರ್.
ಸುನಿಲ್. ಯಾವ ಊರು ನಿಮ್ಮದು?
ಮಾಗಡಿ.
ಮಾಗಡಿ. ಓಕೆ, ಏನು ವರ್ಕ್ ಮಾಡ್ತೀರಿ?
ಎಲೆಕ್ಟ್ರಿಷಿಯನ್ ವರ್ಕ್ ಮಾಡ್ತೀನಿ.
ಎಲೆಕ್ಟ್ರಿಷಿಯನು. ಸೊ ಯಾವಾಗಲೂ ಇಲ್ಲೇ ಊಟಕ್ಕೆ ಬರ್ತೀರಿ. ಸೊ ಏನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಸರ್, ಊಟ ತುಂಬ ಚೆನ್ನಾಗಿದೆ.
ಓಕೆ, ವೆಜ್ಜು ನಾನ್ ವೆಜ್ಜು ಎರಡೂ ಇರುತ್ತೆ.
ಎರಡು ಎರಡು.
ಸೊ ನಿಮ್ಮ ಫೇವ್ರೇಟ್ ಯಾವ್ದು ಇಲ್ಲಿ?
Non veg.
Non veg. ಓ, ನಾನ್ ವೆಜ್ಜು ಅದ್ಭುತವಾಗಿ ಮಾಡ್ತಾರಾ?
ಹಾಂ, ಮನೆ ಊಟ ಥರ ಇದೆ.
ಸೇಮ್ ಮನೆ ಊಟದ ಥರ ಇರುತ್ತೆ. Thank you.
ಸರಿ ಸರ್.
ಏನಕ್ಕ ನಿಮ್ಮ ಹೆಸರು?
ಶೀಲಾ ಅಂತ.
ಶೀಲಾ ಅವರು. ನಿಮಗೆ ಮುಂಚೆ ಹೋಟೆಲ್ ಎಕ್ಸ್ಪೀರಿಯನ್ಸ್ ಇತ್ತಾ ಅಕ್ಕ?
ಇಲ್ಲ.
ಇಲ್ಲ, ಇವ್ರು ಸಣ್ಣವ್ರು ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಗಿದ್ದು. ಓಕೆ, ನೀವು ಏನೇನು ಮಾಡ್ತೀರಕ್ಕ ಇಲ್ಲಿ?
ಹಾಕ್ಕೊಡ್ತೀನಿ ಫುಡ್ಡು.
ಚಪಾತಿ ಎಲ್ಲ ಮಾಡೋದು ನೀವೇ? ಓಕೆ, ನಿಮ್ದು ಯಾವ ಊರಕ್ಕ? ಮಳವಳ್ಳಿ. ಓಕೆ ಓಕೆ, ಸರಿ. ನೀವೇನು ಮಾತು ಕಮ್ಮಿ ಕೆಲಸ ಜಾಸ್ತಿ ಅನಿಸುತ್ತೆ. ಓಕೆ ಅಕ್ಕ, thank you. ಈ ವಿಡಿಯೋ ನೋಡಿಕೊಂಡು ಈ ಯಾರು ಬರಬೇಕು ಅಂದರೆ ಎಲ್ಲಿ ಬರುತ್ತೆ ಸರ್ ನಿಮ್ಮ mess?
Nagarbhavi second stage, ತೆರಿಗೆ ಭವನ ಆಪೋಸಿಟ್.
Nagarbhavi second stage, ತೆರಿಗೆ ಭವನದ ಆಪೋಸಿಟ್.
ತೆರಿಗೆ ಭವನ ಆಪೋಸಿಟ್.
ಓ, ಭಾಳ ಈಸಿಯಾಗಿದೆ ಲ್ಯಾಂಡ್ ಮಾರ್ಕ್. ಓಕೆ, ಸೊ ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಇರುತ್ತೆ ಅಂದರೆ?
ಬೆಳಿಗ್ಗೆ ಏಳುವರೆ, ಮಧ್ಯಾಹ್ನ ಹನ್ನೆರಡುವರೆ, ಹನ್ನೊಂದು ಹನ್ನೊಂದುವರೆ ಟಿಫನ್ನು, ಹನ್ನೆರಡುವರೆಗೆ, ನಾಲ್ಕು ನಾಲ್ಕು ಕಾಲು.
ಏಳುವರೆ. ಏಳುವರೆಯಿಂದ ಹನ್ನೊಂದು ಗಂಟೆಗೆ ತನಕ ಟಿಫನು. ಊಟ ಸರ್ ಹನ್ನೆರಡುವರೆಯಿಂದ ನಾಲ್ಕು ನಾಲ್ಕು ನಾಲ್ಕೂವರೆ. ನಿಮ್ಮ ಜೊತೆ ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ ಸರ್ ಇಲ್ಲಿ?
ನಮ್ಮ ಜೊತೆ ನಮ್ಮ ಫ್ಯಾಮಿಲಿನೇ ವರ್ಕ್ ಮಾಡ್ತಾಯಿರೋದು.
ಫ್ಯಾಮಿಲಿ. ಓ, ಅಕ್ಕವರ ವೈಫ್ ಅವರೇನಾ?
ಹ್ಞೂ, ಅವರು ನಮ್ಮ ಬ್ರದರೇ.
ಓ ಸೂಪರ್. ಅವ್ರು ಇನ್ನೊಬ್ರು?
ಹ್ಞೂ,
ಓ, ಇಡೀ ಕುಟುಂಬದವರೇ ನಿಂತು ನಡೆಸ್ತಾ ಇರೋಂಥ ಹೋಟೆಲ್ ಇದು. ಓಕೆ, ಸೊ ಹಾಗಾಗಿ ಪಕ್ಕ ಮನೆ ಟೇಸ್ಟೇ ಇರುತ್ತೆ. Right sir. ನೀವು ಫಸ್ಟ್ ಹೋಟೆಲ್ ಮಾಡಿದಾಗ ಎಷ್ಟು ಬಜೆಟಿಂದ ಸ್ಟಾರ್ಟ್ ಮಾಡಿದ್ರಿ ಸರ್?
ಸ್ಟಾರ್ಟ್ ಮಾಡಿದಾಗ ನನ್ನ ಬಜೆಟ್ ಬಂದಾಗ ಎರಡು ಲಕ್ಷ ಎರಡೂವರೆ ಲಕ್ಷ ಬಜೆಟ್ ಹಾಕೊಂಬಂದೆ.
ಓಹೋ ಹೋ, okay okay, right sir. Okay, ಸೊ ಈಗ ಹೂವಿನ ಬಿಸ್ನೆಸ್ಗಿಂತ ಇದರಲ್ಲಿ ಹೆಚ್ಚಿಗೆ ತೃಪ್ತಿ ಇದೆ.
ಪರವಾಗಿಲ್ಲ, ಹ್ಞೂ ಹ್ಞೂ ಚೆನ್ನಾಗಿದೆ.
ರೈಟ್ sir, ರೈಟ್ ಸರ್. ಸೊ ಅಂದಾಜು ಡೈಲಿ ಎಷ್ಟು ರೊಟೇಷನ್ ಆಗ್ಬೋದು ಸರ್?
ಆಗುತ್ತೆ ಸರ್, ಬೆಳಗ್ಗೆ ಒಂದು ಒಂದು ಆಗುತ್ತೆ ಒಂದು ಎಂಟು ಒಂಬತ್ತು ಹತ್ತು ಸಾವಿರ ಗಂಟ ಆಗುತ್ತೆ.
ಓಕೆ, ಬೆಳಿಗ್ಗೆ.
ಬೆಳಗ್ಗಿನ ಸಾಯಂಕಾಲ ಗಂಟ ಒಂದು ಹತ್ತು ಹನ್ನೊಂದು ಸಾವಿರ ಗಂಟ ಆಗುತ್ತೆ.
ಹಾಂ, ರೈಟ್. ಚಪಾತಿ ಎಲ್ಲ ನೀವೇ ಮಾಡೋದಿಲ್ಲಿ?
ಚಪಾತಿ ಪರೋಟ ಎಲ್ಲ ನಾವೇ ಮಾಡೋದು.
ನೀವೇ ಮಾಡೋದು. ಓಕೆ ಓಕೆ. ರೆಡಿಮೇಡ್ ಎಲ್ಲ ಏನು ಯೂಸ್ ಮಾಡಲ್ಲ?
ಏನಿಲ್ಲ.
ಓಕೆ. ಏನಣ್ಣ ನಿಮ್ಮ ಹೆಸರು?
ಚಂದ್ರಪ್ಪ ಅಂತ.
ಚಂದ್ರಪ್ಪ ಅವರು. ಸೊ ನಿಮ್ಮದೇ ಅವರು?
ನಮ್ಮ ತುರುವೇಕೆರೆ.
ತುರುವೇಕೆರೆ. Okay okay. ಎಷ್ಟು ವರ್ಷ ಆಯ್ತಣ್ಣ ಇಲ್ಲಿಗೆ ಬಂದು?
ನಾವು ಬಂದು ಅಲ್ಲಿ ಆರು ವರ್ಷ ಆಯಿತು.
ಆರು ವರ್ಷ. ಆರು ವರ್ಷದಿಂದ ಇದೇ ಹೋಟೆಲ್ಲೇ. ಓಕೆ. ಇದಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ?
ನಾವು ಇಪ್ಪತ್ತು ವರ್ಷ ಇದೇ ಹೋಟೆಲ್ ಇದೇ ಕೆಲಸ,
ಇಪ್ಪತ್ತು ವರ್ಷದಿಂದ ಇದೇ ಹೋಟೆಲ್ ಬಿಸ್ನೆಸ್ಸೇ. ಓಕೆ Okay okay.
ಕುಕ್ಕಿಂಗ್ ಕೆಲಸ.
ಏನು ಅನ್ಸುತ್ತಣ್ಣ ಈ ಶಿವ ಮೆಸ್ ಬಗ್ಗೆ?
ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ಓಕೆ, ರೈಟ್ ಸರ್. ಸೊ ಕಸ್ಟಮರ್ಗಳು ನಿಮ್ಮ ಪರೋಟ ಚಪಾತಿ ತಿಂದು ಖುಷಿ ಪಡ್ತಾರೆ, ಲೈಕ್ ಮಾಡ್ತಾರೆ.
ಹಾಂ, ಎಲ್ಲ ಲೈಕ್ ಮಾಡ್ತಾರೆ, ಅದರಲ್ಲಿ ಏನು ತೊಂದರೆ ಇಲ್ಲ, ಎಲ್ಲ ಲೈಕ್ ಮಾಡ್ತಾರೆ.
ಹಾಂ ಹಾಂ ಹಾಂ. ಸೊ ನೀವೇನೇನು ಮಾಡ್ತೀರಾ ಇಲ್ಲಿ?
ನಾವೆಲ್ಲ ಐಟಮ್ ಮಾಡ್ತೀವಿ, ವೆಜ್ ನಾನ್ ವೆಜ್ ಎಲ್ಲ ಮಾಡ್ತೀವಿ.
ನ ವೆಜ್ಜು ನಾನ್ ವೆಜ್ ಎಲ್ಲ ಮಾಡ್ತೀರಿ. Okay okay okay. Thank you boss. So ನೀವು ಬೇರೆ ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಹೇಳೋದು ಇಷ್ಟೇ ಸರ್, ಊಟ ಫುಡ್ ಚೆನ್ನಾಗಿದೆ, ಬನ್ನಿ ಹೊಟ್ಟೆ ತುಂಬ ಊಟ ಮಾಡಿ.
ಹಾಂ, okay okay. Thank you so much sir. So ಹಿಂಗೆ ನಿರಂತರ ಮುಂದುವರಿಲಿ ನಿಮ್ಮ ಅನ್ನ ಸೇವೆ. Thank you sir. ಕೇಳಿದ್ರಲ್ಲ ಆತ್ಮೀಯರೇ, ಈ ಶಿವ ಮೆಸ್ಸಲ್ಲಿ ಊಟ ಹೇಗಿದೆ ಅಂತ. ಮೆಸ್ ಅಂದರೆ ಮನೆ ಊಟ, ಮನೆ ಊಟ ಅಂದರೆ ಮೆಸ್ ಊಟ ಅಂತಲೇ ಹೇಳ್ಬೋದು. ಇಲ್ಲಿ ನಿಜವಾಗ್ಲೂ ಒಂದು ಅದ್ಭುತವಾದ ನಾನ್ ವೆಜ್ ಮೆಸ್ ಅಂತಲೇ ಹೇಳ್ಬೋದು. ನೀವು ಇಲ್ಲಿ ಬಂದರೆ ಒಳ್ಳೆ ಪರೋಟ, ಮುದ್ದೆ ಮತ್ತು ಚಪಾತಿ ಊಟ ಸಿಗುತ್ತೆ. ತಿಂದವರು ಕೂಡ ಒಳ್ಳೆ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಅದು ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ಸೊ ನೀವು ಕೂಡ ಬನ್ನಿ, ಊಟ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನೀವು ಕೂಡ ಈ ಮೆಸ್ಸಿಗೆ ಬರಬೇಕಂದ್ರೆ ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ನಾಗರಬಾವಿ ಸೆಕೆಂಡ್ ಸ್ಟೇಜಲ್ಲಿ ತೆರಿಗೆ ಭವನ ಅಂತ ಇದೆ. ತೆರಿಗೆ ಭವನದ ಮುಂದೆ ನಿಂತ್ಕೊಂಡ್ರೆ ಎಡಭಾಗದಲ್ಲಿ ಇದು ಕಾಣುತ್ತೆ. ಅಥವಾ ನಮ್ಮೂರ ತಿಂಡಿ ಕಡೆಯಿಂದ ಬರ್ತೀನಿ ಅಂದರೆ ನಮ್ಮೂರ ತಿಂಡಿಯಿಂದ ಮುಂದೆ ಬಂದರೆ ಒಂದು ಸರ್ಕಲ್ ಸಿಗುತ್ತೆ, ಪೆಟ್ರೋಲ್ ಬಂಕು. ಅಲ್ಲಿ ರೈಟ್ ತೊಗೊಂಡ್ರೆ ಡೆಡ್ ಎಂಡಲ್ಲಿ ಈ ಶಿವ ಮೆಸ್ ಇದೆ ಆತ್ಮೀಯರೇ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.